ಎಲ್ರಿಗೂ ನಮಸ್ತೆ. ನಾನಿವತ್ತಿನ ವಿಡಿಯೋದಲ್ಲಿ ಪೂರಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಹೋಟೆಲ್ನಲ್ಲಿ ಹಾಕುವಂಥ ಎರಡು ಸೀಕ್ರೆಟ್ ಪದಾರ್ಥನ ಹಾಕಿ ಮಾಡ್ತಾ ಇರುವಂಥ ಒಂದು ರೆಸಿಪಿ. ಆ ರೀತಿ ಮಾಡೋದ್ರಿಂದ ಮೇಲ್ಗಡೆ ಕ್ರಿಸ್ಪಿಯಾಗಿ ಬರುತ್ತೆ, ಒಳಗಡೆ ಲೇಯರ್ ಲೇಯರ್ ಆಗಿ ಸಾಫ್ಟಾಗಿ ಇರುತ್ತೆ. ಜೊತೆಗೆ ಒಂದು ಟಿಪ್ಸ್ ಕೂಡ ಇದೆ, ಬನ್ನಿ ನೋಡೋಣ ಹೇಗೆ ಮಾಡೋದು. ಮೊದಲು ಒಂದು ಪಾತ್ರೆನ ತಗೊಂಡು ಅದಕ್ಕೆ ಎರಡು ಕಪ್ಪಷ್ಟು ಗೋಧಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕಷ್ಟು ಕ್ವಾಂಟಿಟಿ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನಾನು ಎರಡು ಸ್ಪೂನಷ್ಟು ಮೈದಾ ಹಾಗೆ ಒಂದು ಎರಡು ಸ್ಪೂನಷ್ಟು ಚಿರೋಟಿ ರವೆನ ಹಾಕ್ಕೊಳ್ತಾ ಇದ್ದೀನಿ. ಇದು ಮೇಯ್ನ್ ಇಂಗ್ರೀಡಿಯೆಂಟ್ಸು. ಇದೇ ಹೋಟೆಲ್ನಲ್ಲಿ ಹಾಕುವಂಥ ಸೀಕ್ರೆಟ್ ಪದಾರ್ಥ. ಇದನ್ನು ಹಾಕೋದ್ರಿಂದನೇ ಪೂರಿ ಫ್ಲಫಿಯಾಗಿ ಬರೋದು. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಜೊತೆಗೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮೊದಲೇ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ರವೆ, ಮೈದಾ ಜೊತೆಗೆ ಉಪ್ಪು ಹಾಗೆ ಗೋಧಿ ಹಿಟ್ಟು ಸಮವಾಗಿ ಹೊಂದ್ಕೊಳ್ಳುತ್ತೆ. ಅದಾದ ನಂತರ ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀರನ್ನು ನೋಡಿ ಹಾಕ್ಕೊಳ್ಬೇಕು, ಒಂದೇ ಸಲ ಹಾಕ್ಕೊಂಡ್ರೆ ಹಿಟ್ಟು ತೆಳುವಾಗಿಬಿಡುತ್ತೆ, ಪೂರಿ ಮಾಡಲಿಕ್ಕೆ ಅಷ್ಟು ಚೆನ್ನಾಗಿ ಅನ್ನೋದಿಲ್ಲ, ಹದ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಗಟ್ಟಿ ಬರಬೇಕು ಮಿಶ್ರಣ. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿನೇ ಇರಬೇಕು. ಚಪಾತಿಗಾದರೆ ತೆಳುವಾಗಿ ಕಲಿಸ್ಕೊಳ್ತೀವಿ. ಚಪಾತಿಗೆ ಹಿಟ್ಟು ಸಾಫ್ಟ್ ಇರಬೇಕು, ಪೂರಿಗೆ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು, ಗಟ್ಟಿ ಬರಬೇಕು ಕನ್ಸಿಸ್ಟೆನ್ಸಿ. ಈಗ ಇದನ್ನು ಸಂಪೂರ್ಣವಾಗಿ ಕಲಿಸ್ಕೊಂಡು ಉಂಡೆ ಮಾಡ್ಕೊಳ್ಬೇಕು. ಈ ರೀತಿ ಉಂಡೆ ಆದ ನಂತರ ಚೆನ್ನಾಗಿ ನಾದ್ಕೊಳ್ಬೇಕು. ಹಿಟ್ಟನ್ನು ನಾವೆಷ್ಟು ನೀಟಾಗಿ ನಾದ್ಕೊಳ್ತೀವಿ ಅಷ್ಟು ಚೆನ್ನಾಗಿ ಹಿಟ್ಟು ಹದ ಬರುತ್ತೆ. ಪೂರಿ ಮಾಡುವಾಗ ಕೂಡ ಪೂರಿ ಉಬ್ಬಿ ಬರುತ್ತೆ. ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಒಂದು ಐದು ನಿಮಿಷ ಚೆನ್ನಾಗಿ ನಾದ್ಕೊಂಡ್ರೆ ಸಾಕು, ನೀಟಾಗಿ ಬರುತ್ತೆ. ಈಗ ಇದನ್ನು ನಾದ್ಕೊಂಡು ಉಂಡೆನ ಮಾಡಿ ಇದಕ್ಕೆ ಒಂದು ಲಿಡ್ಡನ್ನು ಕವರ್ ಮಾಡಿ ನಾನಿಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಎತ್ತಿಡ್ತಾ ಇದ್ದೀನಿ. ಅಷ್ಟರಲ್ಲಿ ಎಣ್ಣೆನ ಬಿಸಿ ಇಟ್ಕೊಳ್ತಾ ಇದ್ದೀನಿ. ಎಣ್ಣೆ ಸಂಪೂರ್ಣವಾಗಿ ಕಾಯಬೇಕು. ನಾನಿಲ್ಲಿ ಎಣ್ಣೆನ ಮೀಡಿಯಮ್ ಫ್ಲೇಮಲ್ಲಿಟ್ಟು ಪೂರಿ ಹಿಟ್ಟನ್ನು ಲಟ್ಟಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಮೀಡಿಯಮ್ ಸೈಜಲ್ಲಿ ಉಂಡೆನ ತೊಗೊಂಡು ಸ್ವಲ್ಪ ಹಿಟ್ಟನ್ನು ಉದುರಿಸ್ಕೊಳ್ಬೇಕು. ಒಂದು ವೇಳೆ ಪೂರಿ ಹಿಟ್ಟು ಸಾಫ್ಟ್ ಇದ್ದರೆ ಸ್ವಲ್ಪ ಹಿಟ್ಟನ್ನು ಉದುರಿಸ್ಕೊಳ್ಬೇಕಾಗುತ್ತೆ, ಗಟ್ಟಿ ಇದ್ದರೆ ಬೇಡ, ಹಾಗೇ ಬರುತ್ತೆ, ಹಾಗೇ ಲಟ್ಟಿಸ್ಕೊಳ್ಬೋದು. ಈಗ ಇದನ್ನು ಸಂಪೂರ್ಣವಾಗಿ ಲಟ್ಟಿಸಿದ ನಂತರ ಶೇಪ್ ಬರೋದಿಲ್ಲ. ಇದು ಶೇಪ್ ಬಂದರೆ ಪರವಾಗಿಲ್ಲ, ಶೇಪ್ ಬರಲಿಲ್ಲ ಅಂದರೆ ಈ ರೀತಿ ಕಂಠ ಸ್ವಲ್ಪ ಶಾರ್ಪ್ ಇರಬೇಕು. ಆ ಥರದ್ದು ಸ್ವಲ್ಪ ಅಗಲ ಇರೋವಂಥ ಬೌಲು ಅಥವಾ ಪ್ಲೇಟು ಇಲ್ಲ ಬಾಕ್ಸ್ ಕ್ಯಾಪು ಇಲ್ಲ ಬಾಕ್ಸ್ ಯಾವುದಾದ್ರೂ ಆಗುತ್ತೆ. ಈ ರೀತಿ ಉಲ್ಟಾ ಇಟ್ಬಿಟ್ಟು ಕಟ್ ಮಾಡಿಕೊಂಡ್ರೆ ರೌಂಡ್ ಶೇಪಲ್ಲೇ ನೀಟಾಗಿ ಶೇಪ್ ಬರುತ್ತೆ. ಇದೇ ಟಿಪ್ಸು. ಈ ರೀತಿ ಮಾಡೋದ್ರಿಂದ ಶೇಪ್ ಕೂಡ ಬರುತ್ತೆ, ಚೆನ್ನಾಗೂ ಕಾಣುತ್ತೆ. ಈಗ ಇದನ್ನು ತೆಗೆದು ಕಾದಿರೋ ಅಂಥ ಎಣ್ಣೆಯಲ್ಲಿ ಬಿಡಬೇಕು. ಎಣ್ಣೆ ಸಂಪೂರ್ಣವಾಗಿ ಕಾದಿದ್ರೆ ಮಾತ್ರ ಉಬ್ಬಿ ಬರುತ್ತೆ, ಇಲ್ಲ ಅಂತಂದರೆ ಗಟ್ಟಿಯಾಗಿಬಿಡುತ್ತೆ ಪೂರಿ.
ರೊಟ್ಟಿ ಥರ ಬರುತ್ತೆ, ಇಲ್ಲ ಚಿರೋಟಿ ಥರ ಆಗಿಬಿಡುತ್ತೆ. ಹಾಗಾಗಿ ಸಂಪೂರ್ಣವಾಗಿ ಕಾದ ನಂತರನೇ ಈ ರೀತಿ ಪೂರಿನ ಎಣ್ಣೆಯಲ್ಲಿ ಬಿಡಬೇಕು. ಎಣ್ಣೆಯಲ್ಲಿ ಬಿಟ್ಟ ನಂತರ ಸ್ವಲ್ಪ ಸ್ಪೂನು ತೊಗೊಂಡು ಇದೇ ರೀತಿ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದಾಗ ಉಬ್ಬುತ್ತೆ ಅದು, ಎಣ್ಣೆ ಎಲ್ಲ ಸ್ವಲ್ಪ ಮೇಲೆ ಬಂದು. ಆಗ ಎರಡೂ ಕಡೆ ಮಗ್ಚಿ ಮಗ್ಚಿ ಬೇಯಿಸ್ಕೊಳ್ಬೇಕು. ಒಂದೊಂದೇ ಸಲ ಮಗ್ಚಿ ಹಾಕಿದ್ರೆ ಸಾಕು, ನೀಟಾಗಿ ಬೆಂದ್ಬಿಡುತ್ತೆ. ಈ ರೀತಿ ನೋಡಿ, ಈ ರೀತಿ ಲೈಟಾಗಿ ಬ್ರೌನ್ ಬರೋವರೆಗೂ ಬೇಯಿಸ್ಕೊಳ್ಬೇಕು. ಅದಾದ ನಂತರ ಎಣ್ಣೆಯಿಂದ ತೆಗೆದು ಸಂಪೂರ್ಣವಾಗಿ ಎಣ್ಣೆನ ಸೋದಿಸಿ, ಎಣ್ಣೆ ಸ್ವಲ್ಪ ಜಾಸ್ತಿ ಇರುತ್ತೆ, ಇನ್ನೂ ಒಂದು ಸೌಟನ್ನ ತೊಗೊಂಡು ಮೇಲ್ಗಡೆ ಪ್ರೆಸ್ ಮಾಡಿದ್ರೂ ಕೂಡ ಎಣ್ಣೆ ಇಳಿಯುತ್ತೆ. ಇಲ್ಲ ಒಂದು ಎರಡು ಸೆಕೆಂಡಿಗೆ ಹಿಡ್ಕೊಂಡು ಮೇಲೆ ಕೆಳಗೆ ಮಾಡಿದ್ರೂ ಕೂಡ ಎಣ್ಣೆ ಸೋದಿಸುತ್ತೆ. ಈಗ ಮತ್ತೆ ಅದೇ ಎಣ್ಣೆಗೆ ಇನ್ನೂ ಒಂದು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಮತ್ತೆ ಅದೇ ರೀತಿ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಪ್ರೆಸ್ ಮಾಡಬೇಕು. ಗಟ್ಟಿಯಾಗಿ ಈ ರೀತಿ ಪ್ರೆಸ್ ಮಾಡೋದ್ರಿಂದ ಚಪ್ ಪೂರಿ ಉಬ್ಬಿ ಬರುತ್ತೆ. ಜೊತೆಗೆ ಮೇಲ್ಗಡೆ ಕ್ರಿಸ್ಪಿಯಾಗಿ, ಒಳಗಡೆ ಲೇಯರ್ ಲೇಯರಾಗಿ ಸಾಫ್ಟಾಗಿ ಇರುತ್ತೆ. ಚೆನ್ನಾಗಿ ಅನಿಸುತ್ತೆ ತಿನ್ನೋದಕ್ಕೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಗೋಧಿ ಹಿಟ್ಟು ಮತ್ತು ಮೈದಾ ಹಾಗೆ ರವೆ ಕೂಡ ಮಿಕ್ಸ್ ಮಾಡಿರೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸಾಗು ಅಥವಾ ಕೊಕೊನಟ್ ಚಟ್ನಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ರೆಡಿಯಾಗಿದೆ ಪೂರಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much.